ಎಲ್ಲ ಹಾಕಿದೀವಿ.
ಇದಕ್ಕೆ ಉಪ್ಪು ಹಾಕಿದ್ದಾರೆ.
ಅದಕ್ಕೆ ಉಪ್ಪು ಹಾಕ್ತಾರ? ಅದು ರೆಡ್ಡಿಗೆ ಕೊಡು, ಉಪ್ಪು ಹಾಕಿ ಸಪ್ರೇಟ್.
ಸಕ್ಕರೆ ಬೆಲ್ಲ ಹಾಕ್ತಾರೆ. ಉಪ್ಪು ಸಕ್ಕರೆ ಎರಡು ಬೆಳಗ್ಗೆ ತಾನೇ ಇದೆ.
ಒಳಗಡೆ ಇಡಿ, ಆಮೇಲೆ
ತಗೊಳ್ಳಿ ತಗೊಳ್ಳಿ, ಎಲ್ಲಾರು ಕ್ಲಾಸ್ ಕೊಡಿ.
ಬನ್ನಿ ಹಾಕಿ.
ಪಾನಕ ಫಸ್ಟ್.
ಪಾನಕ ಫಸ್ಟ್ ಅಂತ ಹಾಕಿ. ಗ್ಲಾಸ್ ಕೊಡ್ತಾರಪ್ಪ.
ಅನ್ನಪೂರ್ಣೇಶ್ವರಿ ಎಂಟರ್ಪ್ರೈಸಸ್, ನಮ್ಮ ಬನ್ನೇರುಘಟ್ಟ ಸ್ವಾಮಿಯವರ
ನಮಸ್ಕಾರ ಬಂಧುಗಳೇ, ಇದು ಬನ್ನೇರುಘಟ್ಟದ ಚಂಪಕಧಾಮ ಸ್ವಾಮಿಯ ನಮ್ಮ, ಜಾತ್ರಾ ಪ್ರಯುಕ್ತವಾಗಿ ನಮ್ಮ ಕೆ ಆರ್ ಎಸ್ ಪಕ್ಷದ ವತಿಯಿಂದ ಹಾಗೂ ಇಲ್ಲಿನ ಬನ್ನೇರುಘಟ್ಟದ ಸ್ವಾಮಿಯವರ ನೇತೃ ಸಹಕಾರದಿಂದ ಈ ಒಂದು ಬನ್ನೇರುಘಟ್ಟದಲ್ಲಿ ಮೊದಲ ವರ್ಷ ನಮ್ಮ ಕೆ ಆರ್ ಎಸ್ ಪಕ್ಷದ ಬೆಂಬಲದೊಂದಿಗೆ ಈ ಒಂದು ಆ, ಚಂಪಕಧಾಮ ಸ್ವಾಮಿಯ ಕೃಪೆಯಿಂದ ಈ ಒಂದು ಬನ್ನೇರುಘಟ್ಟದಲ್ಲಿ ಎಲ್ಲ ಸಾರ್ವಜನಿಕರಿಗೂ ಒಂದು ಮಜ್ಜಿಗೆ ಪಾನಕ ನೀಡುವ ಮುಖಾಂತರವಾಗಿ ಈ ಒಂದು ಎಲ್ಲರಿಗೂ
ಒಂದು ಸಮ್ಮುಖದಲ್ಲಿ ನೀರ್ಮಜ್ಜಿಗೆ ಪಾನಕ. ಸ್ವಾಮಿಯವರ ಅವರು ಪ್ರತಿ ವರ್ಷ ಈ ರೀತಿ ಅಂಜಲಿ ಅವರು ಜಿಗಣಿ ಗೊತ್ತಾಗಿರ್ಬೋದು. ಸ್ವಚ್ಛ ಪ್ರಾಮಾಣಿಕ ಅಂದರೆ ಗೊತ್ತಾಗಿರ್ಬೇಕು. ಎಲ್ಲೇ ನಾವೆಲ್ಲೇ ಒಂದು ಕಡೆ ಹೋಗ್ಬಿಟ್ಟು ರೌಡಿ ಗಲಾಟೆ ಮಾಡೋದು, ನಾವು ಅವರು ಅವ್ರು ನಮ್ಗೊಂದೇಟು, ನಾವು ಒಂದೇಟು ಹೊಡಿಬಾರ್ದು.
ತಗೊಳ್ಳಿ ತಗೊಳ್ಳಿ, ಬನ್ನಿ ಬನ್ನಿ, ಕ್ಲಾಸ್ ಎಲ್ಲ ಬನ್ನಿ ಬನ್ನಿ ಸರ್. ಪಾಸ್ ಆಯಿತು, ಪಾಸ್ ಆಯಿತು.
ಓ ರಾಮರೆಡ್ಡಣ್ಣ, ಸರ್, ಇಲ್ಲಿ ಬನ್ನಿ ಸರ್.
ಇಲ್ಲ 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 ಇಲ್ಲ, இப்போ கூட இங்கே இருக்கட்டும், இங்கே இருக்கட்டும். நான் அவங்க பண்ணிட்டு இருக்கிறாங்க. ரெண்டு ரெண்டு பேர் தான் பண்ண முடியும். மெம்பர் ஆகிற ரெண்டு ரெண்டு பேர் தான் பண்ண முடியும். ஆ, ಕೇಶವಮೂರ್ತಿ ಅವರು, ಮಂಜುನಾಥ್ ಅವರು, ಕೇಶವ. ಹಾಂ, ಇಲ್ಲಿ ಮುರುಗೇಶು ನೋಡಿ, ಅಂಜಲಿ ಮೇಡಮ್ ಅವರು, ಆ, ನಮ್ಮ ಜಿಗಣಿ ಅಧ್ಯಕ್ಷರು.
ಅದೆಲ್ಲ ಹೇಳಕ್ ಹೋಗ್ಬೇಡಿ.